ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ Explainer ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪ ಅವರು ನಿನ್ನೆ ಇದ್ದಕ್ಕಿದ್ದಂತೆ ಯಾವ ಸು ಮುನ್ಸೂಚನೆಯೂ ಇಲ್ಲದೆ ಬೆಂಗಳೂರಿನ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ತಮ್ಮ ಆಪ್ತ ಎಂ ರುದ್ರೇಶ್ ಅವರನ್ನು ಬಿಜೆಪಿ ಅಭ್ಯರ್ಥಿ ಅಂತೇಳಿ ಘೋಷಣೆ ಮಾಡಿದ್ದಾರೆ. ಇದು ರಾಜಕೀಯ ವಲಯದಲ್ಲಿ ಬೇರೆ ರೀತಿ ಚರ್ಚೆ ಆಗ್ತಾ ಇದೆ. ಜೆ ಡಿ ಎಸ್ ಜೊತೆಗೆ ಮೈತ್ರಿ ಇದ್ದಾಗಲೂ ಜೆ ಡಿ ಎಸ್ ಜೊತೆ ಚರ್ಚೆ ಮಾಡದೆ ಯಡಿಯೂರಪ್ಪ ಯಾಕೆ ಹೀಗೆ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದ್ರು ಅಂತ ಆಳಕ್ಕೆ ಹೋಗಿ ನೋಡಿದ್ರೆ ಗೊತ್ತಾಗುವಂಥ ಸಂಗತಿ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ನಡುವೆ ಏನೋ ಸಣ್ಣ ಬಿರುಕು ಇರಬಹುದು ಅಂತ. ಅದೇನು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ವಿಷಯಕ್ಕೆ ಬರ್ತೀನಿ. ರಾಜ್ಯ ವಿಧಾನಸಭಾ ಚುನಾವಣೆಗೆ ಇನ್ನೂ ಮೂರು ವರ್ಷ ಇದೆ. ಯಾವ ರೀತಿಲೂ ಕೂಡ ಈಗ ಅಭ್ಯರ್ಥಿಯನ್ನು ಘೋಷಣೆ ಮಾಡಬೇಕು, ಚುನಾವಣೆಗೆ ತಯಾರಿಯಾಗಬೇಕು ಅನ್ನುವಂಥದ್ದು ಏನೂ ದರ್ದಿಲ್ಲ. ಆದರೂ ಯಡಿಯೂರಪ್ಪ ತರಾತುರಿನಲ್ಲಿ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದಾರೆ. ಒಂದು ವಿಷಯವನ್ನು ಯೋಚನೆ ಮಾಡಿ, ಇಷ್ಟು ಸುದೀರ್ಘವಾಗಿ ರಾಜಕೀಯ ಮಾಡಿರುವಂಥ ಯಡಿಯೂರಪ್ಪ ಅವರು ಏನೂ ಯೋಚನೆ ಮಾಡಿರದೆ ಮಾತಾಡಿರ್ತಾರ? ಏನೋ ಮಾತಿನ ವೇಗದಲ್ಲಿ ಮಾತಾಡ್ಬಿಟ್ಟಿರ್ತಾರ? ನನ್ನ ಪ್ರಕಾರ ಆ ಸಾಧ್ಯತೆಗಳು ಬಹಳ ಬಹಳ ಕಮ್ಮಿ. ಅವ್ರು ಏನೋ ಲೆಕ್ಕಾಚಾರ ಇಟ್ಕೊಂಡೇ ಮಾತಾಡಿದ್ದಾರೆ. ಆ ಲೆಕ್ಕಾಚಾರ ಏನಪ್ಪಾ ಅಂದರೆ, ಇತ್ತೀಚೆಗೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಡುವೆ ಸಮನ್ವಯತೆ ಇಲ್ಲ, ಒಂದು ಸುಮಧುರ ಬಾಂಧವ್ಯ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅದಕ್ಕೂ ರಾಜ್ಯ ಬಿ ಜೆ ಪಿ ಅಧ್ಯಕ್ಷಗಾದಿಗೂ ಒಂದು ಸಂಬಂಧ ಇದೆ. ಏನಂದರೆ, ರಾಜ್ಯ ಬಿ ಜೆ ಪಿಯ ಹಂಗಾಮಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರಿಗೆ ಜೆ ಡಿ ಎಸ್ ಮೈತ್ರಿ ಬೇಡ ಎನ್ನುವಂತಹ ನಿಲುವು ಇದೆಯಂತೆ. ಅದನ್ನು ಅವರು ಹೈಕಮಾಂಡ್ ಮುಂದೆ ಎಕ್ಸ್ಪ್ರೆಸ್ ಮಾಡಿದಾರಂತೆ. ಆದರೆ ಬಿ ಜೆ ಪಿ ಹೈಕಮಾಂಡ್ಗೆ ಜೆ ಡಿ ಎಸ್ ಜೊತೆ ಮೈತ್ರಿ ಆಗಬೇಕು ಅನ್ನುವಂಥ ಇರಿಯಾದೆ ಇದೆಯಂತೆ. ಯಾಕೆಂದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಒಳ್ಳೆಯ ಫಲಿತಾಂಶವನ್ನು ತಂದುಕೊಟ್ಟಿತ್ತು. ಮುಂದೆ ಕೂಡ ಅದು ಸಾಧ್ಯ ಆಗುತ್ತೆ. ಹಳೆ ಮೈಸೂರು ಭಾಗದಲ್ಲಿ ಬಿ ಜೆ ಪಿಗೆ ಪ್ರಾಬಲ್ಯ ಇಲ್ಲ. ಅದೇ ಕಾರಣಕ್ಕೋಸ್ಕರ ಎರಡು ಸಲ ಅಧಿಕಾರ ನಡೆಸಿದ್ರೂ ಪೂರ್ಣ ಪ್ರಮಾಣದಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ. ಜೆ ಡಿ ಎಸ್ ಅನ್ನ ಜೊತೆಗಿಟ್ಕೊಂಡ್ರೆ ಮುಂದಿನ ಸಲ ಡೆಫಿನೆಟ್ ಆಗಿ ಗೆಲ್ಬೋದು ಅನ್ನೋದು ಬಿ ಜೆ ಪಿ ಹೈಕಮಾಂಡ್ ಲೆಕ್ಕಾಚಾರ. ಆದರೆ ಬಿ ವೈ ವಿಜಯೇಂದ್ರ ಅವರ ಲೆಕ್ಕಾಚಾರ, ನಾವೇ ಗೆಲ್ಬೋಣ, ಸ್ವತಂತ್ರವಾಗಿ ಗೆಲ್ಲಬಹುದು, ಜೆ ಡಿ ಎಸ್ನ ಸಹವಾಸ ಬೇಡ, ಜೆ ಡಿ ಎಸ್ನ ಏನೋ ಮರ್ಜಿ ಬೇಡ ಅನ್ನೋ ರೀತಿಯಲ್ಲಿ ಇದೆಯಂತೆ. ಅದನ್ನು ಹೈಕಮಾಂಡ್ ಮುಂದೆ ಅವರು ಎಕ್ಸ್ಪ್ರೆಸ್ ಮಾಡಿದರಂತೆ. ಇದು ಸಹಜವಾಗಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಮೇಲೆ ಪರಿಣಾಮವನ್ನು ಬೀರಿದೆ.
ಯಾವಾಗ ವಿಜಯೇಂದ್ರ ಹೀಗೆ ಹೇಳಿದ್ರೋ ಅದೇ ಕಾರಣಕ್ಕೆ ರಾಜ್ಯ ಬಿಜೆಪಿ ಅಧ್ಯಕ್ಷರ ಆಯ್ಕೆ ಪ್ರೋಸೆಸ್ ಕೂಡ ತಡ ಆಗ್ತಿದೆ. ಅದರಿಂದ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಮತ್ತಷ್ಟು ಸಿಟ್ಟಾಗಿದ್ದಾರೆ. ಅದರ ಪರಿಣಾಮವಾಗಿ ಯಡಿಯೂರಪ್ಪ ಅವರು ಬೆಂಗಳೂರಿನ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯನ್ನು ಪ್ರಕಟಿಸಿದ್ದಾರೆ ಅನ್ನೋದು ಸದ್ಯಕ್ಕೆ ತಿಳಿದು ಬರುತ್ತಿರುವಂತಹ ಮಾಹಿತಿ. ಇಲ್ಲಿ ಕುಮಾರಸ್ವಾಮಿಯವರು ಅವ್ರದ್ದೇ ಆದ ರೀತಿಯಲ್ಲಿ ಏನೋ ರಾಜಕೀಯವಾದಂಥ ನಡೆಗಳನ್ನು ಇಡ್ತಿದ್ದಾರೆ. ಅವರು ಕೂಡ ಬಿ ವೈ ವಿಜಯೇಂದ್ರ ಅಧ್ಯಕ್ಷ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಅವ್ರದೇ ಆದ ರೀತಿಯಲ್ಲಿ ರಾಜಕೀಯ ತಂತ್ರಗಾರಿಕೆಯನ್ನು ಮಾಡ್ತಿದ್ದಾರೆ. ಈಗ ಬಾ ರಾಜ್ಯ ಬಿಜೆಪಿ ಅಧ್ಯಕ್ಷ ಗಾದಿಗೆ ಸ್ಪರ್ಧೆಯಲ್ಲಿರುವಂತಹ, ಪೈಪೋಟಿಯಲ್ಲಿರುವಂತಹ ವಿ ಸೋಮಣ್ಣ ಅವರಿಗೆ ಕುಮಾರಸ್ವಾಮಿ ಬೆಂಬಲ ನೀಡ್ತಿದ್ದಾರೆ, ಸಹಕಾರ ನೀಡ್ತಿದ್ದಾರೆ ಅನ್ನುವಂತಹ ಮಾಹಿತಿಗಳಿವೆ. ಅದು ಬಿ ವೈ ವಿಜಯೇಂದ್ರ ಅವ್ರಿಗೂ ಸಿಕ್ಕಿರುತ್ತೆ. ಬಿ ವೈ ವಿಜಯೇಂದ್ರ ತಮಗೆ ತಡೆ ಹಾಕ್ತಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಅವರಿಗೆ ತಡೆ ಹಾಕುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಕುಮಾರಸ್ವಾಮಿ ತನಗೆ ತಡೆ ಹಾಕ್ತಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ B Y Vijayendra J D S ಸಹವಾಸವೇ ಬೇಡ ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಒಟ್ಟಲ್ಲಿ ಇಬ್ರು ಇಬ್ಬರಿಗೂ ಕೂಡ ಇಬ್ಬರ ಮೇಲೆ ಅನುಮಾನಗಳು, ಕುಮಾರಸ್ವಾಮಿ ಮತ್ತು ವಿಜಯೇಂದ್ರ ಅವರ ನಡುವೆ ಪರಸ್ಪರವಾಗಿ ಇಬ್ಬರಿಗೂ ಅನುಮಾನಗಳು, ಅಸಮಾಧಾನಗಳು. ಅದರ ಪರಿಣಾಮವಾಗಿ ಈಗ ನೋಡಿ, B J P J D S ಮೈತ್ರಿ ಇದೆ ರಾಜ್ಯದಲ್ಲಿ, ಸರಿ. ಜಂಟಿ ಹೋರಾಟ ಯಾವುದಾದ್ರೂ ಒಂದು ಆಗ್ತಿದೆಯಾ ರಾಜ್ಯ ಸರ್ಕಾರದ ನಡೆ ವಿರುದ್ಧ? ರಾಜ್ಯ ಸರ್ಕಾರ ಏನು ಎಲ್ಲ ಸುಗಮವಾಗಿ ಸಾಗ್ತಾ ಇದೆಯಾ? ಏನು ತಪ್ಪೇ ಆಗ್ತಾ ಇಲ್ವಾ? ಅಧಿಕಾರ ಲೋಪ ಆಗ್ತಾ ಇಲ್ವಾ? ನೀತಿ ನಿರೂಪಣೆಗಳ ವಿಷಯದಲ್ಲಿ ಏನು ಸಮಸ್ಯೆ ಆಗ್ತಾ ಇಲ್ವಾ? ಆದರೂ ಯಾಕೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದೇ ಒಂದು ಜಂಟಿ ಹೋರಾಟವನ್ನು ಇತ್ತೀಚಿನ ದಿನಗಳಲ್ಲಿ ಮಾಡಿಲ್ಲ? ಜಂಟಿ ಹೋರಾಟ ಬಿಡಿ, ಜಂಟಿ ಪತ್ರಿಕಾಗೋಷ್ಠಿ ಏನಾದರೂ ಮಾಡಿದಾರಾ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರು? ಅದನ್ನೂ ಮಾಡಿಲ್ಲ. ಯಾಕೆಂದರೆ ಎರಡೂ ಪಕ್ಷಗಳ ನಾಯಕರ ನಡುವೆ, ರಾಜ್ಯದ ನಾಯಕರ ನಡುವೆ ಅಂತರ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಿದೆ, ಕಂದಕ ದಿನದಿಂದ ದಿನಕ್ಕೆ ದೊಡ್ಡದಾಗ್ತಿದೆ. ಅದರ ಪರಿಣಾಮವಾಗಿ ಯಡಿಯೂರಪ್ಪ ಯಶವಂತಪುರದ ವಿಧಾನಸಭಾ ಕ್ಷೇತ್ರಕ್ಕೆ ತಮ್ಮ ಶಿಷ್ಯನಿಗೆ ಎಂ ರುದ್ರೇಶ್ ಅವರಿಗೆ ಅವರನ್ನು ಬಿ ಜೆ ಪಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಬಹುಶಃ ಇದು ಆರಂಭ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಏನು ಬಿರುಕು ಈಗ ಶುರುವಾಗಿದೆ ಅಂತ ಅನ್ಸುತ್ತೆ. ಇದು ಮುಂದಿನ ದಿನಗಳಲ್ಲಿ ಯಾವ ಸ್ವರೂಪವನ್ನು ಪಡ್ಕೊಳ್ಳುತ್ತೆ ಅಂತ ಗೊತ್ತಿಲ್ಲ. ಯಾಕೆಂದರೆ ಕುಮಾರಸ್ವಾಮಿಯವರು ಸೋಮಣ್ಣ ಅವ್ರಿಗೆ ಬ್ಯಾಕ್ ಮಾಡ್ತಿದ್ದಾರೆ, ಅವರು ರಾಜ್ಯಾಧ್ಯಕ್ಷ ಆಗಲಿ ಅಂತ.
ವಿ ವಿಜಯೇಂದ್ರ ಅವರು ಜೆ ಡಿ ಎಸ್ ಮೈತ್ರಿಯೇ ಬೇಡ ಅನ್ನೋ ರೀತಿಯಲ್ಲಿ ಹೈಕಮಾಂಡ್ ಮುಂದೆ ಪ್ರಸ್ತಾಪವನ್ನು ಇಟ್ಟಿದ್ದಾರೆ. ಇದು ಆರಂಭಿಕ ಹಂತ. ಮುಂದೆ ಕುಮಾರಸ್ವಾಮಿ ಮತ್ತೇನು ದಾಳ ಉರುಳಿಸ್ತಾರೋ, ವಿಜಯೇಂದ್ರ ಮತ್ತೇನು ತಂತ್ರಗಾರಿಕೆ ಮಾಡ್ತಾರೋ ಗೊತ್ತಿಲ್ಲ. ಹೀಗೆ ಪರಸ್ಪರ ಅಣಿಯುವಂತಹ ಕೆಲಸ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರ ನಡುವೆ ಶುರುವಾಗಿದೆ. ಅದು ಮುಂದೆ ಯಾವ ಸ್ವರೂಪವನ್ನು ಪಡ್ಕೊಳ್ಳುತ್ತೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿಯ ಬಿರುಕಿಗೆ ಯಶವಂತಪುರ ವಿಧಾನಸಭಾ ಚುನಾವಣೆಗೆ B J P J D S ಜೊತೆಗೆ ಏನೂ ಚರ್ಚೆ ಮಾಡದೆ ಅಭ್ಯರ್ಥಿ ಘೋಷಿಸಿರುವುದು ಒಂದು ಉದಾಹರಣೆ. ಇದು ರಾಜ್ಯ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನಲ್ಲಿ ನಡೀತಿರುವಂಥ ಬೆಳವಣಿಗೆ. ಇದನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ಈ ವಿಡಿಯೋ ಇಷ್ಟ ಆಗಿದ್ದರೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.